I am a beggar boy, I am a beggar boy, please give me paisa. I am a beggar boy, I am a beggar boy. Hello, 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 ladies and gentlemen, brothers and sisters, my name is Vicky. 1991ನಲ್ಲಿ plane ಕ್ರಶಲ್ಲಿ ನನ್ನ ಕಾಲು ಹೊರಟೋಯ್ತು. ಅದಾದ್ಮೇಲೆ ಜೈಪುರಕ್ಕೆ ಹೋಗಿ ಒಂದು ಡೂಪ್ಲಿಕೇಟ್ ಕಾಲ್ ಹಾಕ್ಸ್ಕೋಬೇಕು ಅಂತ ಇದ್ದೀನಿ. 10 ವರ್ಷದಿಂದ ಡೊನೇಷನ್ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಸಿಸ್ಟರ್ಸ್, ನಿಮ್ಮ ದುಡ್ಡನ್ನ ಫ್ರೀಯಾಗಿ ಹಾಕ್ಬೇಡಿ, ದುಡ್ಡನ್ನ ಇಲ್ಲಾಕಿ ಅಡ್ರೆಸ್ನ ಇಲ್ಲಿ ಬರೀರಿ. ಅಡ್ರೆಸ್ನ ಬರೀದಿರೋರ ಹತ್ರ ನಾನು ದುಡ್ಡು ತಗೊಳ್ಳಲ್ಲ, ಯಾಕಂದ್ರೆ ನಾನು ಕಾಲ್ ಬಂದ ಮೇಲೆ ಭಾರತಕ್ಕೋಸ್ಕರ ಒಲಿಂಪಿಕಲ್ಲಿ ಓಡಿ ದುಡ್ಡನ್ನ ಬಡ್ಡಿ ಸಮೇತ ನಿಮ್ಮ ಮನೆ ಅಡ್ರೆಸ್ ಕಳಿಸ್ತೀನಿ. ಹಲೋ ಬ್ರದರ್, ಏನ್ ಮಕ ನೋಡ್ತಾ ಇದ್ದೀರಾ beggar ತರ? Please give me amount sir. ಹೊಸ ನೋಟ್ 1000 ರೂಪಾಯಿ ಬಂದಿದೆ, ಹಾಕಿ. ತಗೋ 10 ಪೈಸಾ. ಆ 10 ಪೈಸೆನಾ? ನಿನ್ನ ಯೋಗ್ಯತೆಗೆ ಕೋಟು ಶರ್ಟು ಪ್ಯಾಂಟ್ ಬೇರೆ ಕೇಳು. Hello hello, ladies and gentleman. ನಿಲ್ಸು, ನಿಂಗೆ ಯಾಕೆ ಕಾಲೋಯ್ತು? ಅದೇ ಬೆಳಗ್ಗಿಂದ ಬಡ್ಕೋತಿದ್ದೀನಲ್ಲ ಪ್ಲೇಟ್ ಕ್ರಶ್ ಆಗಿ ಅಂತ. Hello, excuse me ladies and gentleman. ಇರು ಇರು ಇರು, ಯಾವ ವರ್ಷ? 1991. ಚೀ ತೂ ಹೋಗೋ. ಹಾ, ಹಿಂಗೆ ಹೇಳಿದ್ರೆ ಹೆಂಗಯ್ಯ? ಯಾವ ತಿಂಗಳು, ಎಷ್ಟನೇ ತಾರೀಕು, ಎಲ್ಲಿ, ನಿನ್ನ ಜೊತೆ ಯಾರ್ಯಾರು ಇದ್ರು, ಯಾರ್ಯಾರು ಪ್ರಯಾಣ ಮಾಡ್ತಾ ಇದ್ರು, ಎಲ್ಲ ಫುಲ್ ಡೀಟೇಲ್ಸ್ ಕೊಡಯ್ಯ. ನೀನು ಕೊಟ್ಟಿರೋ 10 ಪೈಸೆಗೆ history of the accident, geography of the incident ಎಲ್ಲನೂ ಹೇಳ್ತಾರ. ಕೊಟ್ಟಿರೋ 10 ಪೈಸೆಗೆ ಏನು ಹೇಳ್ಬೇಕು ಎಲ್ಲನೂ ಹೇಳಿದ್ರಿ, ರೈಟ್ ಹೇಳು, ಹೊಡೋಗು. Hello, sorry sorry for the disturbance. Love, ನಾನು ನಿನಗೆ 10 ಪೈಸೆ ಹಾಕಿದ್ದೀನಿ ಅನ್ನೋ ಅಧಿಕಾರದಿಂದ ಕೇಳ್ತಾ ಇದ್ದೀನಿ, ಫುಲ್ ಡೀಟೇಲ್ಸ್ ಕೊಡು. ಲೇ, ಲಕ್ಷ ಲಕ್ಷ ಫೈನಾನ್ಸ್ ಕಂಪನಿಯಲ್ಲಿ ದುಡ್ಡಿಟ್ಟವ್ರೆ ಮೆಜೆಸ್ಟಿಕ್ ಫುಟ್ಪಾತಲ್ಲಿ ತಲೆ ಮೇಲೆ ಬಟ್ಟೆ ಹಾಕೊಂಡು ಸೆಟ್ಲ್ ಆಗ್ಬಿಟ್ಟವ್ರೆ. ಅಂತದ್ರಲ್ಲಿ ನೀನು ಕೊಟ್ಟಿರೋ 10 ಪೈಸೆಗೆ ಫುಲ್ ಡೀಟೇಲ್ಸ್ ಬೇಕೇನೋ? ತಗೊಳ್ಳೋ, ನಿನ್ನ 10 ಪೈಸೆನೂ ಬೇಡ, ಏನು ಬೇಡ, ಇದನ್ನ ತಗೊಂಡು ಎದುರ್ಕೊಳ್ಳೋ beggar ನನ್ನ ಮಗನೇ, ರೈಟ್ ಹೇಳೋ. 10 ಪೈಸೆಗೆ 1 ರೂಪಾಯಿನಾ? ಓ, I am a beggar boy, I am a beggar boy, give me a paisa, I am a beggar boy. Hello hello hello, ladies and gentleman. ತಗೊಳಪ್ಪ 10 ರೂಪಾಯಿ, ಮರದ ಕಾಲ ಹಾಸ್ಕೊಳಪ್ಪ. ತುಂಬಾ thanks old man. ನಿಮ್ಮ ಅಡ್ರೆಸ್ ಬರೆದಿಟ್ಬಿಟ್ಟು ಅಪೀಟ್ ಆಗ್ಬಿಡಿ. ಅಲ್ಲಪ್ಪ, ಬೆಳಗ್ಗೆಯಿಂದ ಒಂದೇ ಕಾಲಲ್ಲಿ ನಿಂತ್ಕೊಂಡು ಒಂದೇ ಸಮ ಭಿಕ್ಷೆ ಬೇಡ್ತೀಯಲ್ಲ, ಕಾಲು ನೋವೇ ಆಗಲ್ವೇನಪ್ಪ? ನೋವಾಗ್ಲೇಬೇಕಲ್ಲ ದೊಡ್ಡವ್ರೆ. ಅವಾಗ ಏನಪ್ಪ ಮಾಡ್ತೀಯಾ? ಆವಾಗ ಹಿಂಗೆ ಚೇಂಜ್ ಮಾಡ್ಕೊಂಡು ನಿಂತ್ಕೊಂತೀನಿ. ಅಯ್ಯಯ್ಯೋ, ಅನಾಥ ಶವ ಆಗ್ಬಿಡ್ನಲ್ಲಪ್ಪ. ಬೇಗ ಲೊಕೇಶನ್ ಚೇಂಜ್ ಮಾಡಬೇಕು. ಹರಿಶ್ಚಂದ್ರ ಘಾಟ್ ಆ ಲಗಚಿಕ್. ನನ್ನ ಚಾನಲ್ಗೆ ಯಾರ್ಯಾರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪ್ರತಿದಿನ ಒಂದೊಂದು ವಿಡಿಯೋಗಳು ಬಿಡ್ತಾ ಇರ್ತೀವಿ. ಪ್ರತಿದಿನ ಕಾಮಿಡಿಗೋಸ್ಕರನೇ ಇರೋ ಚಾನಲ್ ಇದು, ನೋಡಿ ಎಂಜಾಯ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.